ಎರಡು ಇದು ಸೂಜಿದು ಆಯ್ತಾ? ಆಮೇಲೆ ಬೆಳ್ಳುಳ್ಳಿ, ಎರಡೇ ಬೆಳ್ಳುಳ್ಳಿ ಈ ಥರ.
ಹಾಂ, ಪುನೀತ್ ರಾಜ್ಕುಮಾರ್ गाना राजकुमार भन्ने गाना अँ दामी दामी सेम लाइन तेरा राजकुमार भन्ने गाना
ಯಾವ ಚರ್ಮ ಅದು?
ಹ್ಞೂ
ಏನು ಚರ್ಮ?
वा वा वा, Super super.
ಕುರಿ ಸರ್.
ಕುರಿನಾ? ಅದೇನು ಇವಾಗ ಫ್ರೀಯಾಗಿ ಸಿಗ್ತವೆ.
ದುಡ್ಡು ತೊಗೊಳ್ಬೇಕು ಸರ್, ಫ್ರೀ ಯಾರು ಕೊಡಲ್ಲ.
ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಸಿಗ್ತವೆ ಕುರಿ.
ಇದು ರಾಜ್ಕುಮಾರ್.
ಇದೆಲ್ಲ ಅದು ಮಟನ್ ಆರುನೂರು ರೂಪಾಯಿ, ಐನೂರು ರೂಪಾಯಿ ಇದು.
तेरे रस्ते पर मैं।
ಹಾಂ, ಯಾವ ಊರು ನಿಮ್ಮದು?
ರಾಜ್ಕುಮಾರ್ ಹೊಸ ಗುಡ್ಲು
ಬೆಂಗಳೂರು ಅಣ್ಣ ನಮ್ಮದು, ಬೆಂಗಳೂರು.
ಬೆಂಗಳೂರಾ?
ಅಂದರೆ ಇಲ್ಲಿರೋದು ನಂದಿ ಲೇಔಟು, ಕೂಲಿನಗರ ಕ್ವಾರ್ಟರ್ಸು
ಗೋಪುರಿ ಬರ್ತಾರ.
ಹಾಂ ಹಾಂ
ಅಲ್ಲಿರೋದು. ಇದು ನಮ್ಮದು ಹುಟ್ಟಿದಿಂದಾನು ಇದೇ ಕಸಬು ನಮ್ಮ ವ್ಯಾಪಾರ.
ಹಾಂ
ಇವಾಗ ನಾವು ಇದನ್ನು ಮಾಡ್ತೀವಿ ಅಂತ ನಮ್ಮ ಮಕ್ಕಳ ಜೀವನನ ಇದ್ರಾಗ ಹಾಳು ಮಾಡೋಕ್ಕೆ ಬೇಡ.
ಹಾಂ
ಅಂದರೆ ಅವ್ರಿಗೂ ಸ್ವಲ್ಪ ಓದಿಸಿ ಅವ್ರಿಗೆ ವಿದ್ಯಾವಂತ ಮಾಡಬೇಕು.
ಹಾಂ ಹಾಂ
ಅಂದರೆ ನಮ್ಮ ಜೀವನ ಇದ್ರಾಗ ಕಳೆದಿದೆ.
ಹಾಂ
ಇದೇ ರೀತಿ ನಮ್ಮ ನಮ್ಮ ಮಕ್ಕಳ ಜೀವನ ಇದ್ರಾಗ ಕಲಿಬಾರ್ದು.
ಕುತ್ ಹಾಂ ಹಾಂ.
ಆದರೆ ಸಿಂಪಲ್ ಆಗಿ ಇದೇನು ಜಾಸ್ತಿ ಕಷ್ಟ ಇಲ್ಲ ಬಾರ್ಸೋಕೆ, ಸ್ವಲ್ಪ ನಿಧಾನಕ್ಕೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಈ ಕೆಲಸ?
ಸುಮಾರು ಆಯ್ತು ಸರ್, ಒಂದು ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತು ಸರ್.
ಕೂತ್ ಕೂತ್ಕೊಂಡು. ಹಾಂ
ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯಿತು.
ಹಾಂ
ಅದರಿಂದ ಇದೆ ಇದೇ ಕಸಬು ನಮ್ಮ ವ್ಯಾಪಾರ ಇಲ್ಲಿ.
ಹಾಂ
ಅದು ಇದೇನು ಕಲಿಯೋಕೇನು ಕಷ್ಟ ಇಲ್ಲ. ಬರೀ ಸಿಂಗಲ್ಸ್ ಇವಾಗ ಸಂಗಿ ಸರಿಗಮ ಫಸ್ಟ್ ಲೈನು ಸಾ ಬರ್ತದೆ, ಸಾ ಆಯ್ತು.
ಹಾಂ ಹಾಂ ಹಾಂ
ಸೆಕೆಂಡ್ನೇದು ಒಂದು ಬೆರಳು ಪ್ರೆಸ್ ಮಾಡಿ ರಿ ಆಯ್ತು.
ಹಾಂ
ಅದೇ ಥರ ಡಬಲ್ ಸಂಗಿ ಸರಿಗಮ ನೋಡಿ.
ಹಾಂ ಹಾಂ
ಇವಾಗ ಕಲಿಬೇಕಂದ್ರೆ ಈಸಿ.
ಹಾಂ
ಈ ಬಾರ್ಸಂದ್ರೆ ಎರಡೂವರೆಲ್ಲೂ ಬಾರಿಸ್ಬೇಕು.
ಹಾಂ
ನಿಮ್ಗೆ ಈಸಿ ಕಲಿಬೇಕಂದ್ರೆ ಈ ನಾಲ್ಕು ಕೇಬಲ್ ಮತ್ತೆ ರಿಟರ್ನ್ ವಾಪಸ್ ಸಂಗಿ ಸರಿಗಮ ನೋಡಿ.
ಹಾಂ ಹಾಂ.
ಡಬಲ್ ಅದೇ ಡಬಲ್ ಬೆರಳಲ್ಲಿ ಎರಡು ಲೈನ್ ಸಿಂಪಲ್ ನೋಡಿ.
ಹಾಂ. ನಿಮಗೆ ಯಾರಿದೆಲ್ಲ ಕಲಿಸ್ಕೊಟ್ಟಿದ್ದು?
ನಮ್ಮದು ಹುಟ್ಟಿದಿಂದಾನು ಇದೇ ವ್ಯಾಪಾರ ಸರ್.
ಹೌದಾ?
ನಮಗಿದು ಯಾರು ನಮಗೆ ಕ್ಲಾಸ್ ಇಲ್ಲ, ಮಾಸ್ಟರ್ ಇಲ್ಲ, ನಮ್ಗೆ ಇದೇ ವ್ಯಾಪಾರ ಇದೆ.
ಹಾಂ.
ಅಂದರೆ ಹುಟ್ಟಿದಿಂದಾನು ಇದೇ ಕಸಬು, ಇದೇ ವ್ಯಾಪಾರ ನಮ್ಮದಿದೆ. ಇದು ಬಿಟ್ಟರೆ ಮತ್ತು ಮತ್ತೆ ನಮಗೆ ಯಾವುದೋ ಜೀವನ ಇಲ್ಲ. ಅಂದರೆ ಜೀವನ ಅಂದರೆ ಇದೇ ಕಸಬು, ಇದರಿಂದನೇ ಮಾಡ್ತಿರೋದು.
ಎಷ್ಟು ವ್ಯಾಪಾರ ಮಾಡ್ತೀರಾ ಡೈಲಿ?
ಡೈಲಿ ಅಂದರೆ ಸರ್ ಇವಾಗ ಮುಂಚೆ ವ್ಯಾಪಾರ ಅಂದರೆ ಸುಮಾರಾಗಿ ನಡೀತಿತ್ತು.
ಹಾಂ
ಇವಾಗ ಅಂದರೆ ಇವಾಗ ಜಾಸ್ತಿ ವ್ಯಾಪಾರ ಇಲ್ಲ.
ಹಾಂ
ಅಂದರೆ ಡೈಲಿ ಅಂದರೆ ಹಿಂಗೆ ಒಂದೊಂದು ಐನೂರು ಎಂಟು ಸಾವಿರ ಗಂಟ ದುಡಿತೀವಿ.
ಹಾಂ
ಅದು ವ್ಯಾಪಾರ ಆಗಿದ್ರೆ ನಮ್ಮ ಲಕ್ ಚೆನ್ನಾಗಿದೆ, ಇಲ್ಲಾಂದರೆ ಐನೂರು ಆರುನೂರು ಒಂದು ಸತಿ ಆಗತ್ತೆ, ಒಂದೊಂದು ಸತಿ ಆಗೋದಿಲ್ಲ.
ಹಾಂ. ಹ್ಞೂ.
ಅದು ಯಾವ್ದಾನ ಸಂತೆ ಜಾತ್ರೆ ಇದ್ದರೆ ಅಲ್ಲಿ ವ್ಯಾಪಾರ ಆಗುತ್ತೆ.
ಇವತ್ತಿನ ಕಾಲದಲ್ಲಿ ಇವನ್ನೆಲ್ಲ ತಗೋತಾರ ಜನ?
ಯಾಕಂದರೆ ಇವಾಗ ಇದು ಸಂಗೀತ ಸಂಗೀತ ಸರಿಗಮ ಕಲ್ತಿದ್ದಾರೆ ಅಂದರೆ ಇದೊಂದು ಪದಗಳಿದಾವೆ, ಅದು ಗೊತ್ತಿರೋರಿಗೆ ಮಾತ್ರ ಸಂಗೀತ ಸರಿಗಮ ಅಂದರೆ ಗೊತ್ತಿರೋದು.
ಹಾಂ ಹಾಂ
ಮಿಕ್ಕಿದ್ದೆಲ್ಲ ಏನಂದರೆ ಇವಾಗೆಲ್ಲ ಕಂಪ್ಯೂಟರ್ ಸಿಸ್ಟಮ್ ಬಂದಿದೆ, ಮ್ಯೂಸಿಕ್ ಬಾರಿಸೋದು, ಡೋಲ್ ಎಲ್ಲ ಮ್ಯೂಸಿಕ್ ಎಲ್ಲ ಕಂಪ್ಯೂಟರ್ ಸಿಸ್ಟಮ್ ಬಂದಿದೆ.
ಹಾಂ ಹಾಂ ಹಾಂ
ಇವಾಗೆಲ್ಲ ಇದನ್ನು ಯಾರು ಜಾಸ್ತಿ ಜನ ಯೂಸ್ ಮಾಡಲ್ಲ.
ಹಾಂ.
ಇವಾಗ ಗೊತ್ತಿರೋ ಮಾತ್ರ ಹಳಬರು ಇರ್ತಾರೆ, ಅವ್ರಿಗೆ ಮಾತ್ರ ಸಂಗೀತ ಏನಂದರೆ ಅವ್ರಿಗೆ ಗೊತ್ತಿರ್ತಾರೆ.
ಹ್ಞೂ.
ಇದು ಮಾಮೂಲೆಲ್ಲ ನಮಗೆಲ್ಲ ಗೊತ್ತಾಗಲ್ಲ. ಇದನ್ನು ಮಾಡ್ತೀವಿ. ಮತ್ತು ಮ್ಯಾಜಿಕ್ ಶೋ ಆದರೆ ಮ್ಯಾಜಿಕ್ ಶೋನು ಮಾಡ್ತೀವಿ.
ಮ್ಯಾಜಿಕ್ ಶೋ ಎಲ್ಲ ಮಾಡ್ತೀರಾ?
ಮ್ಯಾಜಿಕ್ ಶೋ ಅಂದರೆ ಮತ್ತು ಫಂಕ್ಷನ್ನು, ಪ್ರೋಗ್ರಾಮು, ಬರ್ತ್ಡೇ ಪಾರ್ಟಿ, ಮತ್ತು ಯಾವ್ದಾನ ಮಕ್ಕಳಿಗೆ ಕೇಕು ಬರ್ತಡೇ ಮಾಡ್ತೀವಲ್ಲ, ಅದರಿಂದನೂ ನಾವು ಫಂಕ್ಷನ್ ಮಾಡಿಬಿಟ್ಟು ಅದಕ್ಕೆ ನಾವು ಮ್ಯೂಸಿಕ್ ಮ್ಯಾಜಿಕ್ಕು ತೋರಿಸ್ತೀವಿ.
ಏ ಹಾಂ ಹಾಂ ಹಾಂ.
ಇದರಲ್ಲಿ ಮ್ಯೂಸಿಕ್ಕು ರೆಕಾರ್ಡ್ ಎಲ್ಲ ತೋರಿಸ್ತೀವಿ.
ಎಲ್ಲಿ ಮಾಡ್ತೀರಾ ಅವೆಲ್ಲ?
ಅದು ಸರ್ ಇವಾಗ ನಿಮ್ಮ ಮನೇಲಿ ಬರ್ತ್ಡೇ ಪಾರ್ಟಿ ಇದೆ, ಅದು ನಿಮ್ಗೆ ಇಷ್ಟ ಆಗತ್ತಾ, ಇದನ್ನು ಯೂಸ್ ಮಾಡಬೇಕು, ಮ್ಯಾಜಿಕ್ ಯೂಸ್ ಮಾಡಬೇಕು, ಅದು ನಿಮಗೆ ಗೊತ್ತಿದ್ದರೆ ನಾವು ಹೇಳಿದ್ರೆ ನಾವು ಅದೆಲ್ಲ ನಾವು ಮಾಡ್ತೀವಿ ಸರ್.
ಹಾಂ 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 ಹಾಂ. ಏನು ಚಾರ್ಜ್ ಮಾಡ್ತೀರಾ ಅದಕ್ಕೆಲ್ಲ?
ಅದೆಲ್ಲ ಚಾರ್ಜ್ ಅಂದರೆ ಐದು ಸಾವಿರ ರೂಪಾಯಿ ಅಂದರೆ ನಮ್ಗೆ ಇವಾಗ ಹೆಚ್ಚು ಕಡಿಮೆ ಅಂದರೆ ಐದು ಸಾವಿರ ರೂಪಾಯಿ ಓಟ್ ಹೋಗು
ಹಾಂ ಹಾಂ ಹಾಂ. ಎಷ್ಟು ಎಷ್ಟು ಗಂಟೆ ಕೊಡ್ತೀರಾ ಪ್ರೋಗ್ರಾಮ್ ನೀವು?
ಸರ್. ನೀವು ಎಷ್ಟು ಗಂಟೆ ಅಂದರೆ ಇವಾಗ ನಿಮಗೆ ಟೈಮಿಗೆ ಸೇರ್ತದೆ.
ಹಾಂ
ಇಷ್ಟು ಗಂಟೆ ನಮ್ಮ ಬರ್ತ್ಡೇ ಪಾರ್ಟಿ ನಡೀತೆ, ಆಮೇಲೆ ಊಟದ ಮುಂಚೆ ಆಗ್ತದೆ, ಆಮೇಲೆ ಬೇಕಾದರೆ ಮತ್ತೊಂದು ಒಂದು ಅರ್ಧ ಗಂಟೆ, ಒಂದು ಗಂಟೆ, ಒಂದೂವರೆ ಗಂಟೆ, ಇಲ್ಲಾಂದರೆ ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ಹಂಗೆ ನಡೀತದೆ.
ಹಾಂ.
ಅದ್ರ ಮೇಲೆ ನೀವು ಯಾವ ರೀತಿ ಹೇಳ್ತೀರ ಆ ರೀತಿ ನೀವು ನಾವು ಮ್ಯಾಜಿಕ್ ಮಾಡೋದು. ಇದರ ಇದನ್ನು ಮ್ಯೂಸಿಕ್ ನಿಮಗೆ ತೋರಿಸ್ಕೊಡ್ತೀವಿ, ಅದನ್ನು ನೀವು ಯೂಸ್ ಮಾಡ್ಬೋದು
ಎಷ್ಟು ದುಡಿತೀರಾ ಈಗ ಡೈಲಿ ನೀವು?
ಸರ್. ಡೈಲಿ ಅಂತೂ ಹೇಳೋಕ್ಕಾಗಲ್ಲ. ಇವಾಗ ಡೈಲಿ ಅಂದರೆ ಸಾವಿರ ರೂಪಾಯಿ ದುಡಿತೀವಿ.
ಹಾಂ
ಸಾವಿರ ರೂಪಾಯಿ ಅಂದರೆ ನಮ್ಮ ಖರ್ಚು ಇದ್ರ ಮೆಟೀರಿಯಲ್ ಆಗೋದು ಸುಮಾರು ಇಲ್ಲಾಂದ್ರೆ ನಾವು ಒಂದು ಮುನ್ನೂರು ನಾನ್ನೂರು ರೂಪಾಯಿ ಉಳೀತದೆ.
ಹಾಂ ಹಾಂ.
ಅದು ಬಿಟ್ಟು ಇವಾಗ ನಾವಿರೋದು ಬಾಡಿಗೆ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ಲು.
ಅದನ್ನೇ ಜೀವನ ಮಾಡೋಕ್ಕೇನು ತೊಂದರೆ ಇಲ್ಲ?
ಸರ್ ಜೀವನ ಅಂದರೆ ಎಲ್ಲರಿಗೂ ಜೀವನ ಸರ್.
ಮಕ್ಕಳೆಲ್ಲ ಎಲ್ಲಿ ಎಲ್ಲಿ ಓದ್ತಾ ಇದ್ದಾರೆ?
ಒಬ್ಬ ಮಾತ್ರ ವ್ಯಾಪಾರ ಹೋಗ್ತಿದ್ದಾನೆ, ಇನ್ನೊಬ್ಬ ಒಂಬತ್ತನೇ ಕ್ಲಾಸ್ ಹೋಗ್ತಿದ್ದಾನೆ, ಮಗಳು ಮಾತ್ರ ಮದುವೆ ಮಾಡಿಕೊಟ್ಟಿದ್ದೀನಿ.
ಹಾಂ ಹಾಂ.
ಇದರಿಂದಲೇ ಎಲ್ಲ ಜೀವನ ಮಾಡ್ತಾಯಿದ್ದೀರಾ?
ಸರ್, ಇದರಿಂದನೇ ನಡಿಬೇಕಂದ್ರೆ ದೇವ್ರು ಯಾವ ರೀತಿ ಮಾಡ್ತಾನೆ ಆ ರೀತಿಯಿಂದ ನಾವೆಲ್ಲ ಜೀವನ.
ಮಕ್ಕಳನ್ನೆಲ್ಲ ಓದಿಸ್ತಿದ್ದಾರಾ ಚೆನ್ನಾಗಿ?
ಸರ್, ದೊಡ್ಡವ್ರಿಗೆ ಮಾತ್ರ ಎಸ್ ಎಲ್ ಸಿ ಓದ್ತಿದ್ದೀನಿ.
ಹಾಂ.
ಎಸ್ ಎಲ್ ಸಿ ಹೋದಾಗ ಸ್ವಲ್ಪ ಅದ್ರದಲ್ಲಿ ಸ್ವಲ್ಪ ತೊಂದರೆ ಆಯಿತು, ಬಿಡಿಸ್ಬಿಟ್ಟು ಸ್ವಲ್ಪ ಮದುವೆ ಮಾಡಿಸಿದ್ವಿ.
ಸರಿ ಅಣ್ಣ, ಆಯಿತು, ಒಳ್ಳೇದಾಗಲಿ. ಓಕೆ, ನಿಮ್ದು ಈ ಥರ ಏನಾದ್ರು ಬೇಕು ಅಂದರೆ ಎಲ್ಲಿ ಬರ ಎಲ್ಲಿ ಬ ಎಲ್ಲಿ ಬರಬೇಕು?
ಸರ್, ಹಿಂಗೆ ಬೇಕಂದರೆ ರಾಜ್ಕುಮಾರ್ ಸಮಾಧಿ ಬಂದುಬಿಟ್ರೆ ಅಲ್ಲಿ ಯಾರಿಗೆ ಬೇಕಾದ್ರೆ ಬಿಟ್ಟರೆ ಅಲ್ಲೇ ವ್ಯಾಪಾರ ಮಾಡ್ತೀವಿ.
ಹಾಂ. ಹಾಂ.
ಹೇಳಿದ್ರೆ ಅವರೇ ಬಂದು ಅವರೇ ಹೇಳ್ತಾರೆ, ಎಲ್ಲಿ ಬೇಕಾದರೂ ಅವರೇ ಇದೇ ಬೇಕಂದರೆ ಅವರೇ ಫೋನ್ ಮಾಡಿ ಅವರೇ ತಕ್ಕೊಡ್ತಾರೆ.
ಓಕೆ ಅಣ್ಣ, ಆಯಿತು, ಒಳ್ಳೇದಾಗಲಿ ನಿಮಗೆ.
ಸರಿ, thank you.